ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
NPCIL ಕೈಗಾ ಇವರಿಂದ ಆಂಬ್ಯುಲೆನ್ಸ್ ವಾಹನ ಹಸ್ತಾಂತರ ಹಾಗೂ ಸರ್ಕಾರದ ವಿವಿಧ ಯೋಜನೆಗಳ ಅನುದಾನದಿಂದ ವಿದ್ಯಾರ್ಥಿ ನಿಲಯಗಳಿಗೆ ಸಾಮಗ್ರಿ ವಿತರಣೆ ಕಾರ್ಯಕ್ರಮ. NPCIL ಕೈಗಾದವರು ಆಂಬ್ಯುಲೆನ್ಸ್ ನೀಡಿರುವುದು ಸ್ಥಳೀಯರಿಗೆ ಸಹಾಯವಾಗಲಿದೆ. ಈ ಆಂಬ್ಯುಲೆನ್ಸ್ ಅನ್ನು ಕೇವಲ ರೋಗಿಗಳಿಗೆ ಮಾತ್ರ ಬಳಕೆ ಮಾಡಿಕೊಳ್ಳಿ ಎಂದು ಕರ್ನಾಟಕ ರಾಜ್ಯ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಂಡ್ ಏಜೆನ್ಸೀಸ್ ಅಧ್ಯಕ್ಷ ಸತೀಶ್ ಸೈಲ್ ಹೇಳಿದರು. ಅವರು ಸೋಮವಾರ ನಗರಸಭೆ ಆವರಣದಲ್ಲಿ NPCIL ಕೈಗಾ ಇವರಿಂದ ಆಂಬ್ಯುಲೆನ್ಸ್ ವಾಹನ ಹಸ್ತಾಂತರ ಹಾಗೂ ಸರ್ಕಾರದ ವಿವಿಧ ಯೋಜನೆಗಳ ಅನುದಾನದಿಂದ ವಿದ್ಯಾರ್ಥಿ ನಿಲಯಗಳಿಗೆ ಸಾಮಗ್ರಿ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗಣಪತಿ ಉಳ್ವೇಕರ್ ಅವರು, ಈಗಾಗಲೇ ಕಾರವಾರ ನಗರಸಭೆಯು ಗ್ರೀನ್ ಕಾರವಾರ, ಕ್ಲೀನ್ ಕಾರವಾರ ಎಂದು ಗುರುತಿಸಿಕೊಂಡಿದೆ. NPCIL ವತಿಯಿಂದ ಕಳೆದ ಬಾರಿ ನಾಲ್ಕು ಘನತ್ಯಾಜ್ಯ ವಿಲೇವಾರಿ ವಾಹನಗಳನ್ನು ನೀಡಲಾಗಿದ್ದು, ಈ ಬಾರಿ ಆಂಬ್ಯುಲೆನ್ಸ್ ನೀಡಲಾಗಿದೆ. ಕಾರವಾರ ಅಭಿವೃದ್ಧಿ ಹೊಂದಲು NPCIL ಹಾಗೂ ಬಿಲ್ಟ್ ಕಂಪನಿ ಸೇರಿದಂತೆ ಹಲವಾರು ಕಂಪನಿಗಳು ನಗರಸಭೆ ಅಭಿವೃದ್ಧಿಗೆ ಕೈ ಜೋಡಿಸುತ್ತಿದ್ದಾರೆ. ಮುಂದೆ ಕೂಡ ಎಲ್ಲಾ ಕಂಪನಿಗಳು ಕೈ ಜೋಡಿಸಿ ಕಾರವಾರ ನಗರವನ್ನು ಸುಂದರ ನಗರವನ್ನಾಗಿ ಮಾಡಬೇಕು ಎಂದರು. NPCIL Kaiga site director Bachu Vinod Kumar ಮಾತನಾಡಿ, ಕೈಗಾದ ಪ್ರಾಜೆಕ್ಟ್ CSR ಅನುದಾನದಡಿ ಕೈಗಾ ವ್ಯಾಪ್ತಿಯ ಪ್ರದೇಶಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದು, ಶಿಕ್ಷಣ, ಆರೋಗ್ಯ ಮೂಲಸೌಕರ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ಕಳೆದ ಬಾರಿ ಒಂದು ಆಂಬ್ಯುಲೆನ್ಸ್ ನೀಡಲಾಗಿದ್ದು, ಈ ಬಾರಿಯೂ ಒಂದು ಆಂಬ್ಯುಲೆನ್ಸ್ ನೀಡಲಾಗಿದೆ. ಪ್ರತಿ ವರ್ಷದಲ್ಲಿ ಸುಮಾರು 10ರಿಂದ 15 ಕೋಟಿ ಹಣವನ್ನು ಕೈಗಾ ವ್ಯಾಪ್ತಿ ಬರುವ ಹಳ್ಳಿಗಳ ಜನಸಾಮಾನ್ಯರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಹಾಗೂ ಅಭಿವೃದ್ಧಿಗೆ ಖರ್ಚು ಮಾಡಲಾಗುತ್ತಿದೆ. ಕಾರವಾರ ನಗರಸಭೆಯು ಈ ಆಂಬ್ಯುಲೆನ್ಸ್ ಸದುಪಯೋಗಪಡಿಸಿಕೊಂಡು ಸುತ್ತಮುತ್ತಲಿನ ಪ್ರದೇಶದ ಜನರಿಗೆ ನೆರವಾಗುವಂತೆ ಕಾರ್ಯನಿರ್ವಹಿಸಲಿ ಎಂದರು. ನಗರಸಭೆ ವತಿಯಿಂದ 2023-24ನೇ ಸಾಲಿನ ಶೇಕಡಾ 7.25ರಷ್ಟು SFC ಯೋಜನೆಯಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ 4.13 ಲಕ್ಷ, 2024-25ನೇ ಸಾಲಿನ ಶೇಕಡಾ 7.25ರಷ್ಟು SFC ಯೋಜನೆಯಡಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತಹ ಪರಿಶಿಷ್ಟ ಜಾತಿ ಪಂಗಡದ ವಸತಿ ನಿಲಯಗಳಿಗೆ ಅಂದಾಜು ಮೊತ್ತ 9 ಲಕ್ಷ, 2024-25ನೇ ಸಾಲಿನ ಶೇಕಡಾ 24.10ರಷ್ಟು SFC ಯೋಜನೆಯಡಿ ಅಂಬೇಡ್ಕರ್ ಭವನಕ್ಕೆ ಸಾಮಗ್ರಿಗಳನ್ನು ಅಂದಾಜು ಮೊತ್ತ 2 ಲಕ್ಷ, 2023-24ನೇ ಸಾಲಿನ ಶೇಕಡಾ 24.10ರಷ್ಟು ನಗರಸಭಾ ನಿಧಿ ಯೋಜನೆ ಅಂದಾಜು ಮೊತ್ತ 3 ಲಕ್ಷ, ಜಿಮ್ ಉಪಕರಣ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಇಲಾಖೆಗೆ ಅಂದಾಜು 3 ಲಕ್ಷ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ ಮಕ್ಕಳ ಸೇವಾ ಕೇಂದ್ರಕ್ಕೆ ಅಂದಾಜು 5 ಲಕ್ಷ ರೂಪಾಯಿ ಉಪಕರಣಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಜಗದೀಶ್ ಹುಳಗುಜ್ಜಿ, ನಗರಸಭೆ ಅಧ್ಯಕ್ಷ ರವಿರಾಜ್ ಚಂದ್ರಹಾಸ್ ಅಂಕೋಲೇಕರ್, ಕೈಗಾದ ಅಧಿಕಾರಿಗಳಾದ ಎಸ್ ಜಿ ತಿಪ್ಪೇಸ್ವಾಮಿ, ನಗರಸಭೆ ಉಪಾಧ್ಯಕ್ಷೆ ಪ್ರೀತಿ ಮಧುಕರ್ ಜೋಶಿ, ನಗರಸಭೆ ಸದಸ್ಯರು, ಅಧಿಕಾರಿ ಸಿಬ್ಬಂದಿಗಳು, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.